Taste Daily. Taste the Daily.
ಸರ್ಕಾರ ಗ್ಯಾರಂಟಿ ಯೋಜನೆಗಳಿಗೆ ಕತ್ತರಿ ಹಾಕತಿ ಅಂತ ಆರ್ ಅಶೋಕ್ ಅವರು ಹೇಳಿಕೆ ಕೊಟ್ಟಿದ್ರು. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗ್ಯಾರಂಟಿಗಳಿಗೆ ಕತ್ತರಿ ಹಾಕೋದಕ್ಕೆ ಆಗೋದೇ ಇಲ್ಲ ಅಂತ ಇದೀಗ ಮಾತನಾಡಿದ್ದಾರೆ ಡಿಕೆಶಿ. ಗ್ಯಾರಂಟಿ ಯೋಜನೆಗಳಿಗೆ ಕತ್ತರಿ ಹಾಕೋದಕ್ಕೆ ಸಮೀಕ್ಷೆ ಅಂತ ಆರ್ ಅಶೋಕ್ ಅವರು ಹೇಳಿದ್ರು. ಆರ್ ಅಶೋಕ್ ಅವರ ಹೇಳಿಕೆಗೆ ಡಿಸಿಎಂ DK Shivakumar ಈಗ ಟಕ್ಕರ್ ಕೊಟ್ಟಿದ್ದಾರೆ. ಗ್ಯಾರಂಟಿಗಳನ್ನ ಯಾರೂ ನಿಲ್ಲಿಸೋದಕ್ಕಾಗೋದಿಲ್ಲ ಅಂತ DK Shivakumar ಮಾತನಾಡಿದ್ದಾರೆ. ಈ ಹಿಂದೆನೂ ನಿಲ್ಲಿಸೋದಕ್ಕೆ ಆಗಿಲ್ಲ, ಈಗಲೂ ನಿಲ್ಲಿಸೋದಕ್ಕಾಗಲ್ಲ, ಮುಂದೆನೂ ಕೂಡ ಗ್ಯಾರಂಟಿಗಳನ್ನು ನಿಲ್ಲಿಸೋದಕ್ಕೆ ಆಗೋದಿಲ್ಲ. ಕಾಂಗ್ರೆಸ್ ಗ್ಯಾರಂಟಿ ಇಡೀ ದೇಶಕ್ಕೆ ಒಂದು ಗ್ಯಾರಂಟಿ ಅಂತ ಡಿಸಿಎಂ DK Shivakumar ತಿರುಗೇಟು ಕೊಟ್ಟಿದ್ದಾರೆ.
ಯಾರು ಇಲ್ಲ, ಗ್ಯಾರಂಟಿನ ಯಾರು ನಿಲ್ಸಕ್ಕಾಗಲ್ಲ. ಹಿಂದೇನೂ ನಿಲ್ಸಕ್ಕಾಗಲ್ಲ, ಹಿಂದೂ ನಿಲ್ಸಕ್ಕಾಗಲ್ಲ, ಮುಂದೆನೂ ನಿಲ್ಸಕ್ಕಾಗಲ್ಲ. ಯಾವ ಸರ್ಕಾರ ಕೈಲೂ ಗ್ಯಾರಂಟಿಯಿಂದನೇ ಬದುಕು. ಕಾಂಗ್ರೆಸ್ ಗ್ಯಾರಂಟಿ ದೇಶಕ್ಕೆ ಒಂದು ಗ್ಯಾರಂಟಿ. ಯಾರು ಇಲ್ಲ, ಗ್ಯಾರಂಟಿನ ಯಾರು ನಿಲ್ಸಕ್ಕಾಗಲ್ಲ. ಹಿಂದೇನೂ ನಿಲ್ಸಕ್ಕಾಗಲ್ಲ, ಹಿಂದೂ ನಿಲ್ಸಕ್ಕಾಗಲ್ಲ, ಮುಂದೆನೂ ನಿಲ್ಸಕ್ಕಾಗಲ್ಲ. ಯಾವ ಸರ್ಕಾರ ಕೈಲೂ ಗ್ಯಾರಂಟಿಯಿಂದನೇ ಬದುಕು. ಕಾಂಗ್ರೆಸ್ ಗ್ಯಾರಂಟಿ ದೇಶಕ್ಕೆ ಒಂದು ಗ್ಯಾರಂಟಿ. ಯಾರು ಇಲ್ಲ, ಗ್ಯಾರಂಟಿನ ಯಾರು ನಿಲ್ಸಕ್ಕಾಗಲ್ಲ. ಹಿಂದೇನೂ ನಿಲ್ಸಕ್ಕಾಗಲ್ಲ, ಹಿಂದೂ ನಿಲ್ಸಕ್ಕಾಗಲ್ಲ, ಮುಂದೆನೂ ನಿಲ್ಸಕ್ಕಾಗಲ್ಲ. ಯಾವ ಸರ್ಕಾರ ಕೈಲೂ ಗ್ಯಾರಂಟಿಯಿಂದನೇ ಬದುಕು. ಕಾಂಗ್ರೆಸ್ ಗ್ಯಾರಂಟಿ ದೇಶಕ್ಕೆ ಒಂದು ಗ್ಯಾರಂಟಿ.